special you YouTube ಚಾನೆಲ್ಗೆ ಸ್ವಾಗತ. ಇವತ್ತು ಶ್ರೀರಾಮನ ಜನ್ಮಭೂಮಿ ಹಾಗೂ ದಕ್ಷಿಣ ಕೊರಿಯಾಕ್ಕೂ ಇರೋ ವಿಶೇಷ ಸಂಬಂಧದ ಕತೆ ಹೇಳ್ತೀವಿ. ಕೊರಿಯನ್ನರಿಗೆ ಅಯೋಧ್ಯೆ ಎಷ್ಟು ಸ್ಪೆಷಲ್ ಅಂದ್ರೆ ಕೊರಿಯನ್ನರು ಅಯೋಧ್ಯೆಯನ್ನ ಮಾತೃಭೂಮಿ ಅಂತ ಗೌರವಿಸ್ತಾರೆ. Welcome to ಸುರೀರತ್ನ ಕಥೆ. ಶ್ರೀರಾಮ ಅಯೋಧ್ಯೆ ಅಂದ್ರೆ ಉತ್ತರ ಪ್ರದೇಶದವನು, ಸೀತಾಮಾತೆಯೋ ನೇಪಾಳದವಳು, ಹನುಮಂತನೋ ಕರ್ನಾಟಕದವನು. ಇವರಿಗೆಲ್ಲ ಹೇಗೆ ನಂಟಾಯ್ತು? ವಾಲ್ಮೀಕಿ ಮಹರ್ಷಿಗೇ ಗೊತ್ತು. ಇದು ಅದನ್ನು ಮೀರಿದ ಕಥೆ. ಕೊರಿಯನ್ನರನ್ನ ನೋಡಿರ್ತೀರಿ. ಬಣ್ಣದಲ್ಲಾಗ್ಲಿ, ಸಂಸ್ಕೃತಿಯಲ್ಲಾಗ್ಲಿ, ಹೋಲಿಕೆಯಲ್ಲಾಗ್ಲಿ ಸ್ವಲ್ಪವೇ ಸ್ವಲ್ಪ ಕೂಡ ಭಾರತೀಯರನ್ನ ಹೋಲೋದಿಲ್ಲ. ಆದರೂ ಅಯೋಧ್ಯೆ ಇವರ ಪಾಲಿಗೆ ಮಾತೃಭೂಮಿಯಾಗಿದ್ದು ಹೇಗೆ? ಇದು ಕೊರಿಯಾದಲ್ಲಿಯೇ ಇರುವ ಕಥೆ. ಹೀಗಾಗಿಯೇ ಪ್ರತಿ ವರ್ಷ ಸಾವಿರಾರು ಕೊರಿಯನ್ನರು ಅಯೋಧ್ಯೆಗೆ ಬರ್ತಾರೆ, ಶ್ರೀರಾಮ ಸೀತೆಯನ್ನು ಪೂಜೆ ಮಾಡ್ತಾರೆ. ಹಾಗೆ ಬರುವವರು ಕೊರಿಯಾದ ಕಿಮ್ ರಾಜವಂಶಕ್ಕೆ ಸೇರಿದವರು. ಕಿಮ್ ಅಂದ್ರೆ ಉತ್ತರ ಕೊರಿಯಾದ ಕಿಮ್ ಜಾಂಗ್ ಉನ್ ನೆನಪಾಗ್ತಾನೆ ಅಲ್ವಾ? ಹೌದು, ಆತನದ್ದು ಇದೇ ರಾಜವಂಶ. ಆತನ ವಂಶದವರ ರಾಣಿಯ ತವರು ಮನೆ ಅಯೋಧ್ಯೆ. ರಾಣಿ ಹೋ ಅನ್ನೋದು ಆ ರಾಣಿಯ ಹೆಸರು. ಆ ರಾಣಿಯ ಪೂರ್ತಿ ಹೆಸರು ರಾಣಿ ಹೋ ಹ್ವಾಂಗ್ ಓಕ್. ಇದನ್ನು ತಿಳಿದುಕೊಳ್ಳೋಕೆ ನಾವು 2000 ವರ್ಷಗಳ ಹಿಂದಕ್ಕೆ ಹೋಗಬೇಕು. ಆ ರಾಣಿ ಹೋ ಮೂಲ ಅಯೋಧ್ಯೆ. ಆಕೆ 2000 ವರ್ಷಗಳ ಹಿಂದೆ ಕೊರಿಯಾದ ರಾಜಕುಮಾರನನ್ನ ಮದುವೆಯಾಗಿದ್ದಳಂತೆ. ಕೊರಿಯಾ ರಾಜಕುಮಾರನನ್ನ ಮದುವೆಯಾಗುವ ಮುನ್ನ ಆಕೆಯ ಹೆಸರು ಸುರೀರತ್ನ. ಅಯೋಧ್ಯೆಯ ರಾಜಕುಮಾರಿಯಾಗಿದ್ದವಳು. ಆಗ ಅಯೋಧ್ಯೆಯನ್ನಾಳುತ್ತಿದ್ದವನು ಸೂರ್ಯವರ್ಮನ್ ಅನ್ನೋ ರಾಜ. ಆಕೆಗೆ ಸುಮಾರು 16ನೇ ವಯಸ್ಸಿನಲ್ಲಿದ್ದಾಗ ಬಿದ್ದ ಕನಸೊಂದನ್ನ ನಂಬಿಕೊಂಡು ಕೊರಿಯಾಗೆ ಹೋದಳು ಎನ್ನುವುದು ಒಂದು ಕಥೆ. ಕನಸಿನಲ್ಲಿ ಕಂಡ ಬೆಳಕನ್ನು ಹುಡುಕಿ ಹೋದ ಸೂರ್ಯರತ್ನ ತಲುಪಿದ್ದು ಕೊರಿಯಾವನ್ನ. ಆಗ ಕೊರಿಯಾದ ರಾಜನಾಗಿದ್ದವನು ಕಿಮ್ ಸುರೋ. ಆತ ಅಯೋಧ್ಯೆಯ ಸೂರ್ಯರತ್ನಳ ಸೌಂದರ್ಯಕ್ಕೆ ಶರಣಾಗಿ ಹೋಗಿದ್ದ. ಆಕೆಯನ್ನ ಪರಿಪರಿಯಾಗಿ ಬೇಡಿಕೊಂಡು ಮದುವೆಯೂ ಆದ. ಸೂರ್ಯರತ್ನ ರಾಣಿ ಹೋ ಆಗಿ ಬದಲಾದಳು. 10 ಮಕ್ಕಳ ತಾಯಿಯಾದಳು. ಆ ರಾಣಿ ಹೋ ಅರ್ಥಾತ್ ಅಯೋಧ್ಯೆಯ ಸೂರ್ಯರತ್ನ ಕರಕ್ ಸಾಮ್ರಾಜ್ಯದ ಮೊದಲ ರಾಣಿ. ಕರಕ್ ಸಾಮ್ರಾಜ್ಯದ ಪುಟಗಳಲ್ಲಿ ಬರುವ ಆಯತ ಅನ್ನೋ ಪದವೇ ನಮ್ಮ ಉತ್ತರ ಪ್ರದೇಶದ ಅಯೋಧ್ಯೆ. ಇವತ್ತಿಗೂ ಅಯೋಧ್ಯೆಗೆ ಸಾವಿರಾರು ಕೊರಿಯನ್ನರು ಬರ್ತಾರೆ. ತಮ್ಮ ರಾಣಿ ಹೋಳ ನೆನಪಿಗಾಗಿಯೇ ಬರ್ತಾರೆ, ಪೂಜೆ ಮಾಡಿಸ್ತಾರೆ. ಹಾಗೆ ಬಂದವರು ಸೀತಾರಾಮನ ಭಕ್ತರಾಗಿದ್ದಾರೆ.
ಈಗ ಉತ್ತರ ಕೊರಿಯಾ ಮತ್ತು ದಕ್ಷಿಣ ಕೊರಿಯಾ ಅನ್ನೋ ಎರಡು ದೇಶಗಳು ಉದ್ಭವವಾಗಿವೆಯಲ್ಲ, ಆಗ ಆ ಎರಡೂ ದೇಶಗಳು ಒಂದೇ ಆಗಿದ್ದವು. ಈ ರಾಣಿಯ ವಂಶಸ್ಥರು ಈಗಲೂ ದಕ್ಷಿಣ ಕೊರಿಯಾದಲ್ಲಿದ್ದಾರೆ. ಉತ್ತರ ಕೊರಿಯಾದಲ್ಲೂ ಇರಬಹುದು. ಆದರೆ ಆ ದೇಶದ ಸಾಮ್ರಾಟ ಕಿಮ್ ಜಾಂಗ್ ಉನ್, ಆತನ ಹುಚ್ಚಾಟಗಳ ಕತೆ ತಿಳ್ಕೊಂಡಿರ್ತೀರ ಬಿಡಿ. ಆದರೆ ಈ ಸುರೀರತ್ನಳ ಕಥೆ ಇವತ್ತಿಗೂ ಕೊರಿಯನ್ನರಲ್ಲಿ ಜೀವಂತವಾಗಿದೆ, ಜಾನಪದವಾಗಿದೆ, ದಂತಕಥೆಗಳಾಗಿ ಉಳಿದುಕೊಂಡಿವೆ. ಅದೇ ನೆನಪಿನಲ್ಲಿ ಅಯೋಧ್ಯೆಯಲ್ಲಿ ಸುರೀರತ್ನ ಪಾರ್ಕ್ ನಿರ್ಮಾಣಕ್ಕೆ ಸಿಎಂ ಯೋಗಿ ಆದಿತ್ಯನಾಥ್ ಮನಸ್ಸು ಮಾಡಿದ್ದಾರೆ. ರಾಮಾಯಣ ನಮ್ಮದು, ನಮ್ಮ ನೆಲದ ಪುಣ್ಯಕಥೆ. ಆದರೆ ಶ್ರೀರಾಮ ಹಾಗೂ ರಾಮನ ಹೆಜ್ಜೆಗಳು ಪಕ್ಕದ ಶ್ರೀಲಂಕಾದಲ್ಲೂ ಇವೆ. ನೇಪಾಳವಂತೂ ಬಿಡಿ, ಸೀತಾಮಾತೆಗೆ ಜನ್ಮ ಕೊಟ್ಟ ಪುಣ್ಯಭೂಮಿ. ಆದರೆ ಇದೇ ಶ್ರೀರಾಮ ಮುಸ್ಲಿಮರೇ ಹೆಚ್ಚಾಗಿರುವ ಇಂಡೋನೇಷ್ಯಾ, ಮಲೇಷ್ಯಾದಲ್ಲೂ ಇದ್ದಾನೆ. Mauritius, Pakistan, Afghanistan, Thailand, Bangkok, Laos, Vietnam, Cambodia, Singapore ಹೀಗೆ ಹಲವು ದೇಶಗಳಲ್ಲಿ ರಾಮಾಯಣದ ರಾಮನ ಹೆಜ್ಜೆ ಗುರುತುಗಳಿವೆ.